ಸ್ಥಳೀಯವಾಗಿ ನಡೆದಂಥ ಒಂದು ದುರ್ಘಟನೆ, ಬರ್ಬರ ಕೊಲೆ, ಆ ಪ್ರಕರಣದಲ್ಲಿ ಪ್ರಕಾಶ್ ಬಾಕ್ಳೆಯವರ ಮನೆಯಲ್ಲಿ Sunanda Bakle, vice president of Gadag municipality ಅವರ ಮನೆಯಲ್ಲಿ ನಡೆದಂಥ ಆ ಕೊಲೆ ಪ್ರಕರಣದಲ್ಲಿ ನಮ್ಮ ಸರ್ಕಾರ, ಜಿಲ್ಲಾ ಪೊಲೀಸ್ ಈಗಾಗಲೇ ಇನ್ವೆಸ್ಟಿಗೇಷನನ್ನು ಬಹಳಷ್ಟು ಪ್ರಮಾಣದಲ್ಲಿ ಪೂರ್ಣಗೊಳಿಸುವುದು ಅಲ್ಲದೆ ಎಂಟು ಜನರನ್ನು ಈಗಾಗಲೇ ಆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಈ ತೀವ್ರವಾಗಿರ್ತಕ್ಕಂಥ ತನಿಖೆ ಹಾಗೂ ಕ್ರಮ ಜಿಲ್ಲಾ ಪೊಲೀಸ್ಗೆ ನಾನು ನನ್ನ ಮೆಚ್ಚುಗೆಯನ್ನು ವ್ಯಕ್ತ ಮಾಡ್ತೀನಿ. ಈ ತನಿಖೆ ಹಾಗೂ ಈ ಎಲ್ಲ ಪ್ರಕ್ರಿಯೆಯೊಳಗೆ ಥರ್ಡ್ I ಕೊಟ್ಟಂಥ ಆ ಏನು ಕ್ಲೂಸ್ಗಳು ಹಾಗೂ ಪುರಾವೆಗಳು ಬಹಳಷ್ಟು ಅನುಕೂಲ ಆಗಿದೆ ಅಂಥೇಳಿ ತಮ್ಮಿಂದಲೂ ಸಾಕಷ್ಟು ವಿವರವನ್ನು ನಾನು ತಿಳಿದೆ. ಇನ್ನೂ ತನಿಖಾ ಮಟ್ಟದಲ್ಲೇ ಇರೋದರಿಂದ ನಾನು ಮತ್ತೆ ಅದರ ಬಗ್ಗೆ ಹೆಚ್ಚಿಂದೇನು ತಮ್ಮ ಜೊತೆಗೆ ಹೇಳ್ಕೊಳ್ಳುವಂಥದ್ದಿಲ್ಲ ಈಗ.